ಬಲ್ಲಂಗುಡೇಲು ಶ್ರೀ ಪಾಡಾಂಗರೆ ಭಗವತಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಳಿಯಾಟ ಮಹೋತ್ಸವಕ್ಕೆ ಇಂದು tulu ಚಿತ್ರರಂಗದ ಖ್ಯಾತ ಹಾಸ್ಯ ನಟ ತುಳುನಾಡ ನವರಸ ರಾಜೆ ಭೋಜರಾಜ್ ವಾಮಂಜೂರು ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಬಲ್ಲಂಗುಡೇಲು ಶ್ರೀ ಪಾಡಾಂಗರೆ ಭಗವತಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಳಿಯಾಟ ಮಹೋತ್ಸವಕ್ಕೆ ಇಂದು tulu ಚಿತ್ರರಂಗದ ಖ್ಯಾತ ಹಾಸ್ಯ ನಟ ತುಳುನಾಡ ನವರಸ ರಾಜೆ ಭೋಜರಾಜ್ ವಾಮಂಜೂರು ಭೇಟಿ ನೀಡಿ ದೇವರ ದರ್ಶನ ಪಡೆದರು. tulu ರಂಗಭೂಮಿಯಲ್ಲೂ tulu ಚಿತ್ರರಂಗದಲ್ಲೂ ತಮ್ಮದೇ ಶೈಲಿಯ ನಟನೆಯಿಂದ ಪ್ರಸಿದ್ಧರಾಗಿರುವ ಇವರು, ನಾನು ಮೊದಲ ಬಾರಿಗೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದೇನೆ, ಈ ಭೇಟಿ ತುಂಬಾ ಧನ್ಯತೆಯನ್ನು ತಂದಿದೆ ಅಂದರು.
ಅಂಚಿನ ಈ ಕಳಿಯಾಟ ಮಹೋತ್ಸವ ನಮ್ಮ ತುಳುನಾಡದ ತನ್ನ ಚಿತ್ರರಂಗದ ರಂಗಭೂಮಿದ ಖ್ಯಾತ ನಟರಾಯನಂಚಿನ ತುಳುನಾಡದ ನವರಸ ನಾಯಕನೆಂದು ಪನ್ಪುನಂಚಿನ ನಮ್ಮ ಪೆರ್ಮೆದ ಕಲಾವಿದರು ಭೋಜರಾಜ ವಾಮಂಜೂರು ಸಾರಿನಿತ ಪುಣ್ಯದ ಮಣ್ಣಾಯಿನಂಚಿನ ಬಲ್ಲಂಗುಡಿಲ್ದ ಈ ಕಾರ್ಣಿಕದ ಮಣ್ಣಗೆ ಬೈದರು. ಸರಿ, ಏತು ಖುಷಿ ಆವೊಂದುಂಡು, ಎಂಚ ಆವೊಂದುಂಡು?
ಸುರುಕಾದು ಅಪ್ಪೆ ಭಗವತಿನ ಪುಣ್ಯ ಪಾದೊಲೆಗ್ ಅಡ್ಡ ಬರೊಂದುಲ್ಲೆ. ಬಲ್ಲಂಗುಡ್ಡೆದ ಈ ಮಣ್ಣಿಂದ ನೆಕ್ ಬತ್ತದು ಫಸ್ಟ್ ಟೈಮ್ ಬರೊಂದುಲ್ಲೆ. ಬತ್ತದು ಉಲೈ ಬದ್ನಗನೆ ಒಂಥರ ಮಸ್ತ್ ದಾದನ ಒಂಥರ ವೈಬ್ರೇಷನ್ ಉಂಡು. ದಾಯೆ ಪನ್ನಗ ಆತ್ ದಾದನ ಒಂಜಿ ಮಸ್ತ್ ಕಲೆಕಾರ್ನಿಕ ದಿಂಜಿನ ಕ್ಷೇತ್ರ ಉಂದು. ನೆತ್ತ ಬಗ್ಗೆ ಮಸ್ತ್ ಉಲೈ ಪೊಗ್ಗುನಗನೆ ಎಂಕ್ಲೆಗ್ ಆತ್ ಭಕ್ತಿ ಪುಟ್ಟುಂಡು, ಆತ್ ಅಪ್ಪೆನ ಮಿತ್ತ್ ಆ ಅಪಾರವಾಯಿನಂಚಿನ ಭಯಭಕ್ತಿ ಪುಟ್ಟುಂಡು. ಇಂಚಿನ ಪುಣ್ಯಕ್ಷೇತ್ರದ ಕಳಿಯಾಟ ಮಹೋತ್ಸವ ಮುರಣಿ 23ಕ್ಕೆ ಸ್ಟಾರ್ಟ್ ಆಯ್ತು. 23, 23, 26 ಮುಟ್ಟ ಬ್ರಹ್ಮಕಲಶದ ಸಂಭ್ರಮ ಬಾರಿ ಪೊರ್ಲು ವಿಜೃಂಭಣೆ ಆತನೆ. ಈ ಕಲಿಯಾಟ ಮಹೋತ್ಸವ ಉಂಡು. ಈ ಕಾರ್ಯಕ್ರಮಕ್ಕೂ ಎಂಕ್ ವರ ಬರೋಡೊಂದಿತ್ತಿನ ದೇವಸ್ಥಾನಕ್ಕೂ ಅಂಚ ನಮ್ಮ ನಾರಾಯಣ ಪೂಜಾರ್ಲು ಅರ್ನಡೆ ಬತ್ತಿನ ಏನು ಅಪ್ಪನ ಬಗ್ಗೆ ಕ್ಷೇತ್ರದ ಬಗ್ಗೆ ಆರ್ಲ ಬಂಡೇರು ಅಂಚ ಎಲ್ಲ ತೆರಿದಿಲ್ಲ. ಅಂಚ ಅದು ಎಂಕ್ ಮಸ್ತ್ ಈ ಕ್ಷೇತ್ರವು ಎನ್ನ ಮಿಸ್ಸಸ್ ಎನ್ನ ಬಾಲೆಂಕುಲು ಬತ್ತ ನಿಂಗ್ಲ ಪುಣ್ಯ ಅಪ್ಪನ ಆಶೀರ್ವಾದ ಎಂಕ್ಲೆಗ್ಲ ನಿಕ್ಲೆಗ್ಲ ಮಾತ್ರೆಗ್ಲ ಒಪ್ಪಡು ನಲ್ನಾತ್ ಎಡ್ಡೆ ಮಲ್ಪಡಂದು ದೇವರ ಪ್ರಾರ್ಥನೆ. ಮಸ್ತ್ ಖುಷಿಯಾನು ನಾವು ಮೀಡಿಯಾ ಚಾನೆಲ್ಲ ಮಸ್ತ್ ದೇವರ ಎಡ್ಡೆ ಮಲ್ಪಡು ನಲ್ನಾತ ನಿಕ್ಲ ಚಾನಲ್ ಇಂಚಿನೆ ನಲ್ನಾತ್ ಪ್ರಖ್ಯಾತ ಪಡಾಡು, ನಲ್ನಾತ್ ಪುದರ್ ಪುದರ್ ಕನವಾಡು. ಅಪ್ಪನ ಆಶೀರ್ವಾದ ಭಗವತಿನ ಆಶೀರ್ವಾದ ನಂಗೆ ಮಾತ್ರೆಗಳು ಒಪ್ಪಡು. ಸೊಲ್ಮೆಲು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.